ದೇವರೇ ಹರಸಿರುವ ಸೌಭಾಗ್ಯದೂರು, ಅವನಿಯಲಿ ಶೋಭಿಸುವ ನನ್ನ ತವರೂರು. ದೇವರೇ ಹರಸಿರುವ ಸೌಭಾಗ್ಯದೂರು, ಅವನಿಯಲಿ ಶೋಭಿಸುವ ನನ್ನ ತವರೂರು. ನವಿಲಕೆ ಕಾರವಕ್ಕೆ ಮನಸೋತ ಪೂರ್ವಿಕರು, ಊರಿಗಿಟ್ಟಿಹ ಮುದ್ದು ಹೆಸರು ಕೆಕ್ಕಾರು, ಊರಿಗಿಟ್ಟಿಹ ಮುದ್ದು ಹೆಸರು ಕೆಕ್ಕಾರು. ಆ ಊರ ಮಠ ಚಂದ ಜ್ಞಾನದೇಗುಲ ಚಂದ, ಆ ಊರ ಮಠ ಚಂದ ಜ್ಞಾನದೇಗುಲ ಚಂದ, ಕೆರೆಕಟ್ಟೆ ಹೊಳೆ ಹಳ್ಳ ತೋಪು ಚಂದ. ಚಂದಕ್ಕಿಂತಲೂ ಚಂದ ಚೌತಿ ಹಬ್ಬದ ಗಣಪ, ಸುಗ್ಗಿ ಕಾಮನ ಕುಣಿತ ತೇರು ಚಂದ, ಸುಗ್ಗಿ ಕಾಮನ ಕುಣಿತ ತೇರು ಚಂದ. ದೇವರೇ ಹರಸಿರುವ ಸೌಭಾಗ್ಯದೂರು, ಅವನಿಯಲಿ ಶೋಭಿಸುವ ನನ್ನ ತವರೂರು. ಸಾಲುಗಿರಿಗಳ ಮಾಲೆ ಊರ ಸಿಂಗರಿಸಿರಲು, ಬಂಡೆಗಳು ಭೂರಮೆಗೆ ದೃಷ್ಟಿಬೊಟ್ಟು, ತೆಂಗು ಕಂಗಿನ ತೋಟ ತೋರಣವ ಕಟ್ಟಿರಲು, ಭೂದೇವಿ ನಲಿದಿಹಳು ಹಸಿರನುಟ್ಟು, ಭೂದೇವಿ ನಲಿದಿಹಳು ಹಸಿರನುಟ್ಟು. ದೇವರೇ ಹರಸಿರುವ ಸೌಭಾಗ್ಯದೂರು, ಅವನಿಯಲಿ ಶೋಭಿಸುವ ನನ್ನ ತವರೂರು. ತೆನೆ ಭರಿತ ಹೊಲಗಳಲ್ಲಿ ಫಲ ಹೊತ್ತ ತರುಗಳಲ್ಲಿ, ಬಿರಿದು ಮನಸೆಳೆವ ಹೂಗಿಡಗಳಲ್ಲಿ, ದುಂಬಿ ಝೇಂಕಾರದಲ್ಲಿ ಪಕ್ಷಿ ಕೂಜನದಲ್ಲಿ, ಅನುದಿನವೂ ಚೈತ್ರ ಕಳೆ ಆ ಊರಲಿ, ಅನುದಿನವೂ ಚೈತ್ರ ಕಳೆ ಆ ಊರಲಿ. ದೇವರೇ ಹರಸಿರುವ ಸೌಭಾಗ್ಯದೂರು, ಅವನಿಯಲಿ ಶೋಭಿಸುವ ನನ್ನ ತವರೂರು. ಶ್ರೀರಾಮ ಶ್ರೀ ಶಂಭು ಶ್ರೀದೇವಿ ಶ್ರೀ ಗಣಪ ರಕ್ಷಣೆಗೆ ನಿಂತಿಹುದೂರ ಪುಣ್ಯ. ಸಂಭ್ರಮದ ಪೂಜೆಗಳು ಸಡಗರದ ಹಬ್ಬಗಳು, ಸಾಂಸ್ಕೃತಿಕ ವೈಭವದಿ ಊರು ಧನ್ಯ, ಸಾಂಸ್ಕೃತಿಕ ವೈಭವದಿ ಊರು ಧನ್ಯ. ದೇವರೇ ಹರಸಿರುವ ಸೌಭಾಗ್ಯದೂರು, ಅವನಿಯಲಿ ಶೋಭಿಸುವ ನನ್ನ ತವರೂರು. ಮಣ್ಣಿನಲಿ ಚಿನ್ಮಯನ ಅರಳಿಸುವ ಪ್ರತಿಭೆಗಳು, ಜಗದಗಲ ಹರಡಿಹರು ಊರ ಕೀರ್ತಿ. ಜ್ಞಾನ ವಿಜ್ಞಾನ ಸುಜ್ಞಾನದಲ್ಲಿ ಪರಿಣತರು ಸಾಧಕರು ಇರಿಸಿಹರು ಅಮರ ಸ್ಫೂರ್ತಿ, ಸಾಧಕರು ಇರಿಸಿಹರು ಅಮರ ಸ್ಫೂರ್ತಿ.
ದೇವರೇ ಹರಸಿರುವ ಸೌಭಾಗ್ಯದೂರು, ಅವನಿಯಲಿ ಶೋಭಿಸುವ ನನ್ನ ತವರೂರು. ಆ ನೀರು, ಆ ಗಾಳಿ, ಆ ಬೆಟ್ಟ, ಆ ಬಯಲು, ಆ ದಿವ್ಯ ನಿಶ್ಶಬ್ದ, ಆ ನೆಲದ ಗಂಧ, ಆ ಜನರ ಒಡನಾಟ, ಗೋವುಗಳ ನಲಿದಾಟ, ಮರೆಯಲಾಗದ ಮಧುರ ಭಾವಬಂಧ, ಮರೆಯಲಾಗದ ಮಧುರ ಭಾವಬಂಧ. ದೇವರೇ ಹರಸಿರುವ ಸೌಭಾಗ್ಯದೂರು, ಅವನಿಯಲಿ ಶೋಭಿಸುವ ನನ್ನ ತವರೂರು. ಸವಿನೆನಪ ಬಳುವಳಿಯ ಕೊಟ್ಟಿರುವ ತವರೂರು, ಭುವನದಲ್ಲಿ ಇನ್ನೆಲ್ಲೂ ಸಿಗದಂಥ ಊರು. ಯುಗ ಉರುಳಿ ಯುಗ ಮರಳಿ ಬರುತ್ತಿರಲಿ ನೂರಾರು, ಸೊಗೈಸುತ್ತ ಉಳಿದಿರಲಿ ನನ್ನ ಕೆಕ್ಕಾರು, ಸೊಗೈಸುತ್ತ ಉಳಿದಿರಲಿ ನನ್ನ ಕೆಕ್ಕಾರು. ದೇವರೇ ಹರಸಿರುವ ಸೌಭಾಗ್ಯದೂರು, ಅವನಿಯಲಿ ಶೋಭಿಸುವ ನನ್ನ ತವರೂರು. ನವಿಲ ಕೇಕಾರವಕ್ಕೆ ಮನಸೋತ ಪೂರ್ವಿಕರು ಊರಿಗಿಟ್ಟಿಹ ಮುದ್ದು ಹೆಸರು ಕೆಕ್ಕಾರು, ಊರಿಗಿಟ್ಟಿಹ ಮುದ್ದು ಹೆಸರು ಕೆಕ್ಕಾರು. ಸೊಗೈಸುತ್ತ ಉಳಿದಿರಲಿ ನನ್ನ ಕೆಕ್ಕಾರು, ಸೊಗೈಸುತ್ತ ಉಳಿದಿರಲಿ ನನ್ನ ಕೆಕ್ಕಾರು. ರಚನೆ ಉಮಾ ಎಸ್ ಭಟ್, ಬಂಟ್ವಾಳ.